ಕೊರಟಗೆರೆ ತಾಲೂಕಿಗೆ ಜಿಲ್ಲಾಧಿಕಾರಿ ದಿಢೀರ್ ಭೇಟಿ ನೀಡಿ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಪಟ್ಟಣದ ಭೋವಿ ಕಾಲೋನಿ ವಾರ್ಡ್ಗಳಲ್ಲಿ ಪರಿಶೀಲನೆ ನಡೆಸಿದರು. ಬುಕ್ಕಪಟ್ಟಣ ಹಾಗೂ ಕ್ಯಾಮೇನಹಳ್ಳಿ ಮೇವು ಬ್ಯಾಂಕಿಗೆ ಭೇಟಿ ನೀಡಿ ಮೇವು ತೆಗೆದುಕೊಳ್ಳುತ್ತಿರುವ ರೈತರ ಬಳಿ ಮಾಹಿತಿ ಪಡೆದ ಡಿಸಿ, ಅಗತ್ಯವಿದ್ದರೆ ಕೆಲವು ಹೋಬಳಿಗಳಲ್ಲಿಯೂ ಮೇವು ಬ್ಯಾಂಕ್ ತೆರೆಯುವ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯಿಂದ ಸಾಲ ಪಡೆದವರ ಮನೆ ಬಳಿ ತೆರಳಿ ಚಿತ್ರಹಿಂಸೆ ನೀಡುವಂತಿಲ್ಲ, ಅನಧಿಕೃತ ಕೋಳಿ ಫಾರಂ ಇದ್ದಲ್ಲಿ ತೆರವುಗೊಳಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು. ತಾಲೂಕಿಗೆ ಯಾವುದೇ ಅಧಿಕಾರಿಗಳಾಗಲಿ ರಾಜಕೀಯ ವ್ಯಕ್ತಿಗಳಾಗಲಿ ಬಂದಾಗ ತಾಲೂಕು ಪತ್ರಕರ್ತರಿಗೆ ಮಾಹಿತಿ ನೀಡುವಂತಿಲ್ಲ ಎಂದು ವಾರ್ತಾ ಇಲಾಖೆ ಅಧಿಕಾರಿ ವಿರುದ್ಧ ತಾಲೂಕು ಪತ್ರಕರ್ತರಿಂದ ಜಿಲ್ಲಾಧಿಕಾರಿ ಅವರಿಗೆ ದೂರು ಬಂದ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ತಾಲೂಕು ಪತ್ರಕರ್ತರಿಗೂ ಮಾಹಿತಿ ನೀಡಿ ಎಂದು ವಾರ್ತಾ ಇಲಾಖೆ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಶುಭಕಲ್ಯಾಣ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳೊಂದಿಗೆ ಮಧುಗಿರಿ ಉಪವಿಭಾಗಾಧಿಕಾರಿ ಗೊಟ್ಟೂರು ಶಿವಪ್ಪ, ತಾಲೂಕು ದಂಡಾಧಿಕಾರಿ ಮಂಜುನಾಥ್, ಕಂದಾಯ ಇಲಾಖಾ ಅಧಿಕಾರಿಗಳು, ಪಟ್ಟಣದ ಪಂಚಾಯಿತಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸುಮಾರು ಒಂದು 6,000 ಟನ್ನು ಇದುವರೆಗೆ ನಾವು ರೈತರಿಗೆ ವಿತರಣೆ ಮಾಡಿದ್ದೀವಿ. ಸೊ 1 ಕೆಜಿ 2 ರೂಪಾಯಿಗೆ ನಾವು ಕೊಡ್ತಾ ಇದ್ದೀವಿ, ಸಬ್ಸಿಡೈಸ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಇದು ಬರ SDRF ಫಂಡ್ಸಿಂದ ನಾವು ಕೊಡ್ತಾ ಇದ್ದೀವಿ. ಈ ಒಂದು ಬುಕ್ಕಪಟ್ಟಣ ಮತ್ತು ಕಾಮೇನಹಳ್ಳಿಯಲ್ಲಿ ನಾವು ಇವತ್ತು ನೋಡಿದ್ದೀವಿ, ಸುಮಾರು ರೈತರು ಬಂದು ತಗೊಂಡು ಹೋಗ್ತಿದ್ದಾರೆ, ವ್ಯವಸ್ಥಿತವಾಗಿ ಆಗ್ತಿದೆ. ಈಗ AC ಅವರು, ತಹಸೀಲ್ದಾರ್ ಅವರು ಎಲ್ಲ ಕಡೆನೂ ಭೇಟಿ ಮಾಡಿದ್ದಾರೆ. ನಾವು ಕೂಡ ಇವತ್ತು ನೋಡ್ತಾ ಇದ್ದೀವಿ, ರೈತರು ಸುಮಾರು ಸಂಖ್ಯೆಯಲ್ಲಿ ಬಂದು ತಗೊಂಡು ಹೋಗ್ತಿದ್ದಾರೆ. ಇನ್ನು ಮುಂದೆ ಫಾಡರ್ ಬರೋ ತನಕ ನಾವು ಇದನ್ನು ಕಂಟಿನ್ಯೂ ಮಾಡ್ತೀವಿ. ಮತ್ತು ಇನ್ನು ಮುಂದೆ ಕೂಡ ಈಗ AC ಅವರಿಗೆ ಹೇಳಿದ್ದೀನಿ, ಕಸಬಾದಲ್ಲಿ ಸ್ವಲ್ಪ ಅವರಿಗೆ ಬೇಡಿಕೆ ಇದೆ ಅಂತ. ಸೊ ಅವರು ಟಾಸ್ಕ್ ಫೋರ್ಸಲ್ಲಿ ಅವರು ಚರ್ಚೆ ಮಾಡಿ ಅವರು ತೀರ್ಮಾನ ತಗೊಳ್ತಾರೆ. ಸೊ ಒಟ್ಟಾರೆ ಈಗ ನಮಗೆ ಕೊರಟಗೆರೆ ತಾಲೂಕಲ್ಲಿ ಸ್ವಲ್ಪ ಕುಡಿಯೋ ನೀರಿರೋದು ಮತ್ತು ಮಳೆದು ಕೊರತೆ ಇರೋದ್ರಿಂದ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಮುಂದೆ ಡ್ರೌಟ್ ಸಂಬಂಧಪಟ್ಟ ಹಾಗೆ ಕೂಡ ಎಲ್ಲಿನೂ ಕುಡಿಯೋ ನೀರು ಸಮಸ್ಯೆ ಬರಬಾರ್ದು. ತಕ್ಷಣ ಟ್ಯಾಂಕರ್ ಮುಖಾಂತರ ಅಥವಾ ಖಾಸಗಿ ಬೋರ್ವೆಲ್ ಮುಖಾಂತರ, ಇಲ್ಲಾದರೆ ಬೋರ್ವೆಲ್ ಈ ಮುಖಾಂತರ ನೀರನ್ನು ಕೊಡಬೇಕು ಅಂತ ನಾವು ಎಲ್ಲರಿಗೂ ನಾವು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಎಲ್ಲ ಅಧಿಕಾರಿಗಳಿಗೂ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಸೂಚನೆ ಕೂಡ ಕೊಟ್ಟಿದ್ದೀವಿ, ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ನಮಗೆ ಬರದ್ದು ಪರಿಸ್ಥಿತಿ ನಿರ್ವಹಣೆ ಆಗಬೇಕು. ಮತ್ತು ಈಗ ಮಳೆ ಬಂದಿರುವುದರಿಂದ ರೈತರಿಗೆ ಏನೇನು ನಾವು ಬೀಜಗಳದು ಮತ್ತು ರಸಗೊಬ್ಬರದು ಇದೆಲ್ಲ ಕೊಡಬೇಕು, ಅದು ಕೂಡ ನಾವು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ನಾವು ಅಗ್ರಿಕಲ್ಚರ್ ಆಫೀಸರ್ಸ್ ಕೂಡ ನಾವು ಈಗ ಹೇಳ್ತಾ ಇದ್ವಿ. ನಿನ್ನೆ ಕೂಡ ನಾನು CEO ಇಬ್ಬರು ಊರ್ಡಿಗೆರೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿದ್ದೀವಿ. ಮತ್ತು ಪ್ಯಾಕ್ಸ್ ಕೂಡ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 89 ಪ್ಲೇಸಸಲ್ಲಿ ಪ್ಯಾಕ್ಸ್ ಇದೆ. ಅಲ್ಲಿ ಎಲ್ಲ ಪ್ಯಾಕ್ಸಲ್ಲೂ ಕೂಡ ಅವರು ಓಪನ್ ಇಡಬೇಕು, ರೈತರಿಗೆ ಎಲ್ಲ ಸಿಗಬೇಕು ಅಂತ ನಾನು ನೆನ್ನೆ ಎಲ್ಲ DRCSC ಅವ್ರಿಗೂ ಕೂಡ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಸೊ ಒಟ್ಟಾರೆ ಬರದ್ದು ಏನು ಸಮಸ್ಯೆ ಜನರಿಗೆ ಬರಬಾರ್ದು. ಮತ್ತು ನಾವು ಹೆಲ್ಪ್ಲೈನ್ ಕೂಡ 24/7 ಓಪನ್ ಮಾಡಿ ಇಟ್ಟಿದ್ದೀವಿ ತಹಸೀಲ್ದಾರ್ ಆಫೀಸಲ್ಲಿ. ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ತಾವು ಕಾಲ್ ಮಾಡಿ. ಆಮೇಲೆ ಈಗ ಏನಾದರೂ ಮಳೆಯಿಂದ ನಿಮಗೆ ತುರ್ತಾಗಿ ಬೆಸ್ಕಾಮಿಂದ ಕೂಡ ಇಮಿಡಿಯೇಟ್ ರೆಸ್ಟೋರೇಷನ್ ಆಗಬೇಕು ಅಂತ ಕೂಡ ನಾವು ಬೆಸ್ಕಾಮ್ ಅವ್ರಿಗೂ ಸೂಚನೆ ಕೊಟ್ಟಿದ್ದೀವಿ. ಅವರು ಕೂಡ ಅವ್ರ ಇಲಾಖೆಯಿಂದ ನಮಗೆ ಸಂಪೂರ್ಣ ಸಹಕಾರ ನೀಡ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಜಿಲ್ಲೆ ಆಡಳಿತ, ಎಲ್ಲ ಅಧಿಕಾರಿಗಳು ಎಲ್ಲರೂ ಕೋಆಪ್ರೇಷನ್ ಕೊಡ್ತಿದ್ದಾರೆ, ನಾವು ಮಾಡ್ತಾ ಇದ್ದೀವಿ.